ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಹುಂಡೈ ಅವ್ರದ್ದು ಗ್ರ್ಯಾಂಡ್ I ten ಗಾಡಿ, ಅದು ಡೀಸೆಲ್ ಇಂಜಿನ್ ಗಾಡಿ, ಎರಡು ಸಾವಿರದ ಹದಿನೇಳು ಮಾಡಲು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ರೂ ಅಂಥವ್ರು ಕೂಡ ನೀವು ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಎಲ್ಲರಿಗೂ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
Sir, Grand i ten Magma Magna.
Hyundai Grand i ten Magna.
ಹಾಂ.
ಓಕೆ, ಮಾಡಲಿ ಸರ್?
ಸರ್, ಮಾಡಲು ಎರಡು ಸಾವಿರದ ಹದಿನೈದು.
ಹಾಂ, ಓನರು?
ಥರ್ಡ್ ಓನರ್ ಆಗಿದೆ ಸರ್.
ಓಕೆ, ಮೂರು ಓನರ್ ಆಗಿದ್ದಾರೆ, ಈಗ ತೊಗೊಂಡ್ರೆ ನಾಲ್ಕು ಆಗ್ತಾರೆ.
ಹ್ಞೂ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಎಂಬತ್ತೇಳು ಸಾವಿರ ಓಡಿದೆ.
ಬರೀ ಎಂಬತ್ತೇಳು ಸಾವಿರ?
ಹ್ಞೂ ಸರ್, ಬರೀ ಎಂಬತ್ತೇಳು ಸಾವಿರ ಓಡಿದೆ.
ಪೆಟ್ರೋಲ್ ಒಂದೇನಾ?
ಅಲ್ಲ ಸರ್, ಡೀಸೆಲ್ ಗಾಡಿ ಅದು.
ಡೀಸೆಲ್?
ಹಾಂ, ಡೀಸೆಲ್ ಅದು.
ಎಷ್ಟಂದ್ರೆ ಮಾಡಲಿದು?
ಎರಡು ಸಾವಿರದ ಹದಿನೈದು.
ಹದಿನೈದರ ಮಾಡಲ್ ಡೀಸೆಲ್ ಇಂಜಿನ್ ಗಾಡಿನಾ?
ಹಾಂ, ಡೀಸೆಲ್ ಇಂಜಿನ್ ಗಾಡಿ ಅದು.
ಓಕೆ, ಮೈಲೇಜ್ ಏನು ಬರುತ್ತೆ ಗಾಡಿ?
ಸರ್, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬರ್ತೈತಿ.
ಹ್ಞೂ ಹ್ಞೂ
ಇಪ್ಪತ್ತ್ಮೂರಕ್ಕಂತ ಏನು ಕಡಿಮೆ ಬರಲ್ಲ.
ಓಕೆ.
ಹ್ಞೂ ಸರ್.
ಪಕ್ಕನಾ ಡೀಸೆಲ್?
ಹಾಂ ಸರ್, ಪಕ್ಕ ಡೀಸೆಲ್.
ಓಕೆ, ಗಾಡಿ ರೆಕಾರ್ಡ್ ಸರ್ ರನ್ನಿಂಗ್ ಇದಾವೆ ಸರ್?
ಎಲ್ಲ ಅಪ್ ಟು ರನ್ನಿಂಗ್ ಐತೆ ಸರ್. ಒಂಬತ್ತು ತಿಂಗಳು ಇನ್ಸೂರೆನ್ಸ್ ಐತಿ.
ಹಾಂ ಹಾಂ.
ಗಾಡಿ ಅಪ್ ಟು ರನ್ನಿಂಗ್ ಐತಿ. ಇನ್ನೂ ಮೂವತ್ತೊಂದರ ತನಕ ಎಫ್ ಸಿ ಐತಿ.
ಓಕೆ.
ಹಾಂ.
ಇನ್ಸೂರೆನ್ಸು?
ಇನ್ಸೂರೆನ್ಸ್ ಒಂಬತ್ತು ತಿಂಗಳು ಐತೆ ಸರ್ ಇನ್ನೂ.
ಓಕೆ, ಟೈರ್ಗಳು?
ಟೈರು ನೈಂಟಿ ಪರ್ಸೆಂಟ್ ಐತೆ ಸರ್.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಟಚ್ ಅಪ್ ರೀಪೇಂಟ್ ಏನಾದ್ರು ಆಗಿದೆಯಾ?
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಒರಿಜಿನಲ್ ಪೇಂಟ್ ಇರೋದು.
ಓಕೆ, ಈಗ ಗಾಡಿ ಲೊಕೇಶನ್ ಸರ್?
ಸರ್, ಲೊಕೇಶನ್ನು ಅವರು ಕಾಲ್ ಮಾಡಲು ಸಹ ಹೇಳ್ತಾನೆ. ನಮ್ಮದು ಇಲ್ಲಿ ನಮ್ಮದು ಹುಚ್ಚವನಹಳ್ಳಿ ಅಂತ ಬರುತ್ತೆ, ಮಾಯಕೊಂಡ ಹುಚ್ಚವನಹಳ್ಳಿ.
ಅಂದರೆ ಡಿಸ್ಟಿಕ್ ದಾವಣಗೆರೆನಾ?
ದಾವಣಗೆರೆ ಡಿಸ್ಟಿಕ್ ಸರ್ ಅದು.
ಓಕೆ, ದಾವಣಗೆರೆ ಡಿಸ್ಟಿಕ್ ಬಂದು ನಿಮಗೆ ಫೋನ್ ಮಾಡಿದ್ರೆ ನೀವು ಡೀಟೇಲ್ಸ್ ಹೇಳ್ತೀರಾ?
ಹ್ಞೂ ಸರ್, ನನಗೆ ಡೀಟೇಲ್ಸ್ ಹೇಳ್ತೇನೆ ಕರೆಕ್ಟಾಗಿ, ಅವರಿಗೆ ಲೊಕೇಶನ್ ಹಾಕ್ತೀನಿ ನಾನು.
ಓಕೆ, ಈಗ ಗಾಡಿಗೆ ಏನು ಹೇಳ್ತೀರಾ ರೇಟು?
ಸರ್, ಗಾಡಿಗೆ ಅದು ಫೈನಲ್ ಒಂದು ಎರಡು ಅರವತ್ತು ಹೇಳ್ತಾನೆ, ಎರಡೂವರೆ ಬಂದರೆ ಬಿಟ್ಬಿಡ್ತೇನೆ ಸರ್.
ಎರಡೂವರೆ ಲಕ್ಷಕ್ಕೆ ಫೈನಲ್ ಬಿಡ್ತೀರಾ?
ಹ್ಞೂ ಸರ್, ಬಿಡ್ತೇನೆ.
ಓಕೆ, ಅದರಲ್ಲಿ ಏನು ಹೆಚ್ಚು ಕಮ್ಮಿ ಇಲ್ಲ?
ಏನೋ ಸ್ವಲ್ಪ ಐದು ಸಾವಿರ ಹೆಚ್ಚು ಕಮ್ಮಿ ಬೇಕಾದ್ರೆ ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಬಿಡೋಣ ಸರ್.
ಓಕೆ ಸರ್, ನಂಬರ್ ಇದೆ ಹಾಕಿಲ್ಲ?
ಹ್ಞೂ ಸರ್, ಇದೇ ಹಾಕ್ಬಿಡಿ ಸರ್.
ಸರಿ ಸರ್, ಓಕೆ.